ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಉಪದ್ವ್ಯಾಪ ಮಾಡಿರುವಂಥ ವಿಚಾರದ ಕುರಿತು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಸಣ್ಣ ಸಣ್ಣ ವಿಷಯಗಳನ್ನು ಇಟ್ಕೊಂಡು ಈಗ ವಿಪಕ್ಷದವರು ರಾದ್ಧಾಂತ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಸಂಪೂರ್ಣವಾಗಿ ಫ್ರಸ್ಟ್ರೇಟ್ ಆಗಿದ್ದಾರೆ. ಯಾವುದಾದ್ರೂ ಒಂದು ಸಣ್ಣದಾದಂಥ ಕಿಡಿ ಸಿಕ್ಕಿಬಿಟ್ರೆ ಅದನ್ನು ದೊಡ್ಡ ದಾವಾನಲವನ್ನಾಗಿ ಪಸರಿಸುವಂಥ ಕೆಲಸಕ್ಕೆ ಅವರು ನಿರತರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದಕ್ಕೆ ಪೂರಕವಾಗಿ ಈಗ ತಮಿಳುನಾಡಿನ DMK ಕೇಂದ್ರ ಚುನಾವಣಾ ಆಯುಕ್ತರಿಗೆ ಪತ್ರವನ್ನು ಬರೆದಿದೆ. ಬರೆದು ಶೋಭಾ ಕರಂದ್ಲಾಜೆ ಅವರ ಮೇಲೆ ಕ್ರಮ ಕೈಗೊಳ್ಳಿ, ಇವರು ದ್ವೇಷವನ್ನು ಹೆಚ್ಚಿಸುವಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಆಧಾರರಹಿತ ಆರೋಪಗಳನ್ನು ಮಾಡ್ತಾರೆ, ತಮಿಳುನಾಡಿಗೆ ಅವಮಾನವನ್ನು ಮಾಡಿದ್ದಾರೆ, ತಮಿಳುನಾಡು ಜನರಿಗೆ ಅನ್ನುವಂಥ ಕಂಪ್ಲೇಂಟನ್ನು ಮಾಡಿದ್ದಾರೆ. ಯಾವಾಗ ಕೇಂದ್ರ ಚುನಾವಣಾ ಆಯುಕ್ತರಿಗೆ ಈ ರೀತಿಯ ಪತ್ರ ಹೋಯಿತೋ, ಕೇಂದ್ರ ಚುನಾವಣಾ ಆಯುಕ್ತರು ಕರ್ನಾಟಕದ ಚುನಾವಣಾ ಆಯುಕ್ತರಿಗೆ ಪತ್ರವನ್ನು ಬರೀತಾರೆ. ಬರೆದು ಶೋಭಾ ಕರಂದ್ಲಾಜೆ ಅವರು ನೀಡಿರುವಂಥ ಹೇಳಿಕೆಯ ಕುರಿತು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಿ ಅಂತ ಸೂಚಿಸಿದ್ದಾರೆ. ಇದು ಮೊದಲನೆಯ ಪ್ರಕರಣ. ಈ ಬಾರಿಯ ಚುನಾವಣೆ ಡಿಕ್ಲೇರ್ ಆದ ಮೇಲೆ, ಘೋಷಣೆಯಾದ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಚುನಾವಣಾ ಆಯೋಗಕ್ಕೆ ಹೇಳಿರುವುದು ಮೊದಲನೆಯ ಪ್ರಕರಣ. ಅಂದರೆ ಯಾವ ವಿಷಯದ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲವೋ, ಯಾವುದು ನಮಗೆ ಸಂಬಂಧ ಇಲ್ಲದ ವಿಷಯ ಇದೆಯೋ ಅದರ ಕುರಿತು ಮಾತನಾಡಿದರೆ ಯಾವ ರೀತಿಯದಾದಂಥ ರೆಪರ್ಕೇಶನ್ ಉಂಟಾಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ನಿಮಗೊಂದು ಜ್ವಲಂತ ಉದಾಹರಣೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಶೋಭಾ ಕರಂದ್ಲಾಜೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹಾಗೆ ಹೇಳಿಲ್ಲ, ನಾನು ಕ್ಷಮೆ ಯಾಚಿಸ್ತೇನೆ, ನನ್ನ ಉದ್ದೇಶ ತಮಿಳರು ಎಲ್ಲರೂ ಆ ರೀತಿ ಅಂತ ಹೇಳಿಲ್ಲ ಅನ್ನುವಂಥ ತಿಪ್ಪೆ ಸಾರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಭಾರತೀಯ ಜನತಾ ಪಕ್ಷವನ್ನು ಜನ ಯಾಕೆ ಇಷ್ಟಪಡ್ತಾ ಇದ್ದಾರೆ ಅಂದರೆ, ನರೇಂದ್ರ ಮೋದಿ ಅನ್ನುವಂಥ ಒಬ್ಬ ವ್ಯಕ್ತಿ ಈ ದೇಶವನ್ನು ಮುನ್ನಡೆಸುವಂಥ ಅತಿ ದೊಡ್ಡದಾದಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದಾರೆ, ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ, ಅಹರ್ನಿಶಿ ದುಡಿತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಹಾಗಂತ ಈ ರೀತಿಯ ಪ್ರಭೃತಿಗಳನ್ನು ಒಪ್ಕೋಬೇಕು ಅಂತ ಎಲ್ಲಿಯೂ ಇಲ್ಲ. ಇದನ್ನು ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ನಾಯಕರು ನಾಯಕಿಯರು ಅರ್ಥ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ. ಈಕೆಯನ್ನು ಸಚಿವೆಯನ್ನಾಗಿ ಮಾಡಿದ್ರು. ಯಾವ ಆಧಾರದಲ್ಲಿ ಮಾಡಿದರು? ಮಹಿಳೆ ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರ್ತಾರೆ ವಿನ ಭಾಳ ದೊಡ್ಡ ಸಮರ್ಥವಾದಂಥ ಹೆಣ್ಮಗಳು ಅನ್ನುವಂಥ ಕಾರಣಕ್ಕೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಇವರು ಸಚಿವರಾದ ಮೇಲೆ ಇವರ ಸಚಿವಾಲಯದಲ್ಲಿ ಇವರು ಮಾಡಿರುವಂಥ ಕೆಲಸದ ಪಟ್ಟಿಯನ್ನು ಕೊಡಿ, ಸಾಧನೆಯನ್ನು ಪಟ್ಟಿಯನ್ನು ಕೊಡಿ ಅಂತ ನೀವು ಕೇಳಿದಾಗ ಇವರು ಬೆಬ್ಬೆ ಬೆಬ್ಬೆ ಅನ್ನಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕೆಂದರೆ ಇವರಿಗೆ ರಾಜಕೀಯ ಹೆಚ್ಚು ಇಷ್ಟ ಅನ್ನುವ ವಿಷಯ ಮುಖ್ಯ ಆಗತ್ತೆ ವಿನಃ ಇವರಿಗೆ ಅಭಿವೃದ್ಧಿ ಬಗ್ಗೆ ಆಗೋದಿಲ್ಲ. ಇದು ಭಾರತೀಯ ಜನತಾ ಪಕ್ಷದ ಅತಿ ದೊಡ್ಡದಾದಂಥ ಸಮಸ್ಯೆ. ಈಗ ಇದರ ಆಗಿರುವಂಥ ಈ ಅವಘಡ ಏನಾಗಿದೆ, ಈ ಅವಘಡವನ್ನು ಅನುಭವಿಸಬೇಕಾದಂಥ ಅನಿವಾರ್ಯತೆ ಅವರಿಗೆ ಉಂಟಾಗಿದೆ. ಮತ್ತೊಂದು ಕಡೆ ಇವರ ಕ್ಷೇತ್ರದ ಮೇಲೆ ಸದಾನಂದ ಗೌಡ ಕಣ್ಣಿಟ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಬೇಕಾದಂಥ ಅನುಯಾಯಿಗಳು ಹೇಗಾದರೂ ಮಾಡಿ ಅಲ್ಲಿ ಶೋಭಾ ಕರಂದ್ಲಾಜೆ ಅವ್ರನ್ನ ಒಕ್ಕಲೆಬ್ಬಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಚಿಕ್ಕಮಗಳೂರು, ಉಡುಪಿ ಕ್ಷೇತ್ರದಿಂದ ಇವರು ವಿಮುಖರಾಗಿ ಬೆಂಗಳೂರು ಉತ್ತರಕ್ಕೆ ಬಂದಾಗಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ತನ್ನ ಅಸ್ತಿತ್ವವನ್ನು ಹೇಗೆ ಬಲಪಡಿಸಬೇಕು, ಹೇಗೆ ನಾನು ತನ್ನನ್ನು ತಾನು ಪ್ರೊಜೆಕ್ಟ್ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಬಿಟ್ಟು ರಾಜಕೀಯದ ವಿಷಯ ಮಾತನಾಡಿ ಅನಗತ್ಯವಾದಂಥ ವಿವಾದಗಳಿಗೆ ಸಿಕ್ಕಾಕೋತಾರೆ. ತನ್ಮೂಲಕ ಭಾರತೀಯ ಜನತಾ ಪಕ್ಷಕ್ಕೂ ಇವರು ಕಳಂಕವನ್ನು ಉಂಟು ಮಾಡ್ತಾರೆ. ಇನ್ನು ಇವತ್ತಿನ ಸುದ್ದಿಗಳನ್ನು, ಒಂದಷ್ಟು ಸುದ್ದಿಗಳನ್ನು ತಮ್ಮೆದುರು ಹೇಳ್ತೇನೆ. PappuYadav ಅಂತೇಳಿ ಬಿಹಾರದಲ್ಲಿ 5 ಬಾರಿ MP ಆಗಿರುವಂಥ ಮನುಷ್ಯ. ಇವರು ಜನ ಅಧಿಕಾರ ಪಾರ್ಟಿ ಅಂತಿದೆ. ಇವರು 1 ಪಾಯಿಂಟ್ ಅಜೆಂಡಾ ಅಂದರೆ ನರೇಂದ್ರ ಮೋದಿ ಅವ್ರನ್ನ ವಿರೋಧಿಸಿದೆ 1 ಪಾಯಿಂಟ್ ಅಜೆಂಡಾ. ಈಗ ಯಾರು ನರೇಂದ್ರ ಮೋದಿ ಅವ್ರನ್ನ ವಿರೋಧಿಸ್ತಾರೋ ಅವರು ರಾಹುಲ್ ಗಾಂಧಿಗೆ ಭಾಳ ಅಪ್ಯಾಯಮಾನ ಆಗಿಬಿಡ್ತಾರೆ. ಈ ಮನುಷ್ಯ ತನ್ನ ಪಕ್ಷವನ್ನು ಈಗ ಕಾಂಗ್ರೆಸ್ ಜೊತೆ ವಿಲೀನ ಮಾಡಿದ್ದಾರೆ. ನಿನ್ನೆ ಬುಧವಾರ ದಿವಸ ಕಾಂಗ್ರೆಸ್ ಕೇಂದ್ರ ಕಚೇರಿಯಲ್ಲಿ ಇವರನ್ನು ಸ್ವಾಗತಿಸ್ತಾರೆ, ಪ್ರಾಥಮಿಕ ಸದಸ್ಯತ್ವವನ್ನು ಕೊಡ್ತಾರೆ. ನೋಡಿ, ನಾನು ನಿನ್ನೆ ಒಂದು ಸಂಚಿಕೆಯನ್ನು ಮಾಡಿ ನಿಮ್ಗೊಂದು ಮಾತು ಹೇಳಿದೆ. ತರಣ್ ಸಿಂಗ್ ಸಂಧು ಅನ್ನೋರನ್ನ ಒಬ್ಬ ರಿಟೈರ್ಡ್ ಡಿಪ್ಲೊಮೆಟ್, ನಿವೃತ್ತ ರಾಯಭಾರಿಯನ್ನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಇನ್ನೊಬ್ಬರು ಸೀತಾ ಸೊರೇನ್ ಅವ್ರನ್ನ ಆಹ್ವಾನ ಮಾಡಿಕೊಳ್ಳಲಾಯಿತು, ಪಕ್ಷಕ್ಕೆ ಸೇರಿಸಿಕೊಳ್ಳಲಾಯಿತು. ಯಾರು ಸೇರಿಸ್ಕೊಂಡ್ರು? ಜಗತ್ ಪ್ರಕಾಶ್ ನಡ್ಡಾ ಅವರು ಅವ್ರನ್ನ ಆಹ್ವಾನ ಮಾಡ್ತಾರೆ. ಅವರಿಗೆ ಹಾರ ಹಾಕಿ, ಕೇಸರಿ ಶಾಲನ್ನು ಹಾಕಿ, ಪುಷ್ಪಗುಚ್ಛವನ್ನು ಕೊಟ್ಟು ಅತ್ಯಂತ ಗೌರವ ಆದರದ ಮೂಲಕ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗತ್ತೆ. ನಾನು ಒಂದು ಒಳ್ಳೆಯ ವೇದಿಕೆಗೆ ಬಂದು ಸೇರಿದ್ದೇನೆ ಅನ್ನುವಂಥ ಧನ್ಯತಾ ಭಾವ ಕೂಡ ಬಂದವರಿಗೆ ಆಗತ್ತೆ. ಇಲ್ಲಿ PappuYadav 5-5 ಬಾರಿ ಸಂಸದನಾಗಿದ್ದಂಥ ಮನುಷ್ಯ. ಈತನ ಪತ್ನಿ ಕೂಡ ಸಂಸದೆ, ಕಾಂಗ್ರೆಸ್ಸಿನ ಸಂಸದೆ ಆಕೆ. ಹೀಗಿರುವಾಗ ಈ ಮನುಷ್ಯ ಅಂತ ಒಬ್ಬ ಪ್ರಭಾವಿ ನಾಯಕ ಬಿಹಾರದಲ್ಲಿದ್ದಂಥ ಮನುಷ್ಯನನ್ನು ಸ್ವೀಕಾರ ಮಾಡ್ಲಿಕ್ಕೆ ಬಂದವರು, ಇವರಿಗೆ ಪ್ರಾಥಮಿಕ ಸದಸ್ಯತ್ವ ಕೊಟ್ಟವ್ರು ಯಾರು ಗೊತ್ತಾ? PavanKhera ಇವರನ್ನ ಬರಮಾಡಿಕೊಳ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ. ನೋಡಿ ಹೇಗಿದೆ. ಯಾರೀ PavanKhera? ಈತ ಸೋನಿಯಾ ಗಾಂಧಿ ಎದುರು ಕೈ ಹೊಸ್ಕೊಂಡು ನಿಲ್ಲುವಂಥ ವ್ಯಕ್ತಿ, ರಾಹುಲ್ ಗಾಂಧಿ ಎದುರು ಕೈ ಹೊಸ್ಕೊಂಡು ನಿಲ್ಲುವಂಥ ವ್ಯಕ್ತಿ. ಒಂದೇ ಒಂದು ಚುನಾವಣೆಯಲ್ಲಿ ಗೆದ್ದ ಅನುಭವ ಇಲ್ಲ. ಕೈ ಹೊಸೆಯುವುದನ್ನು ಬಿಟ್ಟರೆ ಬೇರೆ ಏನನ್ನೂ ಮಾಡಿಲ್ಲ. ಅಲ್ಲಿರೋರೆಲ್ಲ ಅದೇ ಸಮಸ್ಯೆ. ನೋಡಿ, ನಮ್ಮಲ್ಲಿ ರಣದೀಪ್ ಸುರ್ಜೇವಾಲಾ ಭಾಳ ದೊಡ್ಡದಾದಂಥ ಲೀಡರು, ವರಿಷ್ಠರು ವರಿಷ್ಠರು ಅಂತ ಕಾಂಗ್ರೆಸ್ನವರು DK Shivakumar, Siddaramaiah ಅವ್ರಿಗೆ ಇನ್ನಿಲ್ಲದ ಹಾಗೆ ಇಲ್ಲಿ ಗೌರವಾದರ ಮಾಡ್ತಾರೆ. ಈ ಮನುಷ್ಯ ವಿಧಾನಸಭಾ ಚುನಾವಣೆಯಲ್ಲಿ ಠೇವಣಿ ಕಳ್ಕೊಂಡ ಮನುಷ್ಯ. ಗಂಜಿ ಕೇಂದ್ರಕ್ಕೋಸ್ಕರ ರಾಜ್ಯಸಭಾ ಸದಸ್ಯರಾಗಿ 6-6 ವರ್ಷ ಬಂಗ್ಲೆ ಇಟ್ಕೊಂಡು ಸುಖವಾಗಿ ಕೈ ಕೈ ಹೊಸ್ಕೊಂಡಿರೋ ಕೆಲಸ. ಜೈರಾಮ್ ರಮೇಶ್ ಇರಬಹುದು, ಈ ಪ್ರತಿಯೊಬ್ಬರು ಈಗ KC ವೇಣುಗೋಪಾಲ್ಗೆ ಚುನಾವಣೆಗೆ ನಿಲ್ಲಿಸಿದ್ದಾರೆ. ನೀನು ಬರೀ ಇದೇ ರೀತಿ ಕೈ ಹೊಸ್ಕೊಂಡು ಕೂತ್ಕೊಳ್ಬೇಡ, ನೀನು ಚಕ್ರತಾಳ ಮಾಡ್ಕೊಂಡು ಕೂಡ್ಬೇಡ. ಚಕ್ರತಾಳ ಅಂತಾರೆ ಇದಕ್ಕೆ ದಕ್ಷಿಣ ಕನ್ನಡ ಕಡೆ. ಚಕ್ರತಾಳ ಮಾಡೋದು ಬೇಕಾದ್ರೆ ಹೋಗಿ ಚುನಾವಣೆಗೆ ನಿಲ್ಲು ಅಂತ ಸರ್. ಕಾಂಗ್ರೆಸ್ ಪಕ್ಷದ ಸಮಸ್ಯೆ ಏನಂದರೆ, ಯಾರ್ಯಾರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಮುಂದೆ ಕೈ ಹೊಸ್ಕೊಂಡು ನಿಲ್ತಾರೋ, ವಿದೂಷಕರಾಗಿರ್ತಾರೋ ಅವ್ರಿಗೆಲ್ಲ ಸ್ಥಾನಮಾನ ಬೇಕು. ಸ್ಥಾನಮಾನ ಹೇಗೆ ಬೇಕು? ಚುನಾವಣೆಗೆ ನಿಲ್ಲಬಾರ್ದು, ಆದರೆ ಇವರಿಗೆ ದಿಲ್ಲಿಯಲ್ಲಿ ಬಂಗ್ಲೆ ಇರಬೇಕು, ರಾಜ್ಯಸಭಾ ಸದಸ್ಯತ್ವ ಇರಬೇಕು, ಇಲ್ಲ MLC ಮಾಡಬೇಕು, ಎಲ್ಲವೂ ಹಿತ್ತಲ ಬಾಗಿಲಿಂದ ಆಗಬೇಕು. ಜನರ ಹತ್ರ ಹೋಗಿ ಗೆದ್ಕೊಂಬಂದು ನಿಲ್ಲೋದಿರಲ್ಲ. ಹಾಗಿರುವಂಥ ವ್ಯಕ್ತಿ PavanKhera.
ಆ PavanKhera ಈ ಅತಿ ದೊಡ್ಡ ಲೀಡರು ಬಿಹಾರದಲ್ಲಿ, ಅಂಥ ಲೀಡರ್ನ ಬರಮಾಡಿಕೊಳ್ತಾರೆ. ಹಾಗಾದರೆ ಕಾಂಗ್ರೆಸ್ನಲ್ಲಿ ಯಾರು ಲೀಡರ್ಗಳಿಲ್ವಾ? ಅಲ್ಲಿ ರಾಷ್ಟ್ರಾಧ್ಯಕ್ಷರಿಲ್ವಾ? ಮಲ್ಲಿಕಾರ್ಜುನ್ ಖರ್ಗೆ ಇಲ್ವಾ? ಅಥವಾ ಅಲ್ಲಿ ಕಾರ್ಯದರ್ಶಿ ಇಲ್ವಾ? ಅವ್ರು ಬಂದು ಸ್ವಾಗತ ಮಾಡಿ ಪಕ್ಷಕ್ಕೆ ಬರಮಾಡಿಕೊಳ್ಬೇಕು ಅನ್ನುವಂಥ ಗೌರವ ಕೊಡುವಂಥ ಸಂಪ್ರದಾಯವೇ ಕಾಂಗ್ರೆಸ್ನಲ್ಲಿಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ ಆಗಿರೋ ಸಮಸ್ಯೆ ಏನು? ಯಾರೂ ಚುನಾವಣೆಗೆ ನಿಲ್ಲಕ್ಕೆ ಸಿದ್ಧರಿಲ್ಲ. ನೋಡಿ, ಸಂದೀಪ್ ದೀಕ್ಷಿತ್ ಅಂತೇಳಿ ಅಲ್ಲಿಯ ಶೀಲಾ ದೀಕ್ಷಿತ್ ಮಗ, ದಿಲ್ಲಿಯ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಭಾಳ ಪ್ರಭಾವಿ ನಾಯಕಿ. ಅಂಥ ನಾಯಕಿಯ ಮಗ ಸಂದೀಪ್ ದೀಕ್ಷಿತ್ ಸ್ವತಃ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದವರು ದಿಲ್ಲಿಯಲ್ಲಿ. ಅವರಿಗೆ ಚಾಂದಿನಿ ಚೌಕ್ನಿಂದ ಚುನಾವಣೆಗೆ ನಿಲ್ಲುವಂತಾರೆ ದಿಲ್ಲಿನಲ್ಲಿ. ನಾನು ನಿಲ್ಲೋದಿಲ್ಲ ಅಂತ ಹಿಂದೇಟು ಹಾಕ್ಬಿಡ್ತಾರೆ. ಯಾಕೆ? 100ಕ್ಕೆ 100ರಷ್ಟು ನಾವು ಸೋಲ್ತೀವಿ ಅನ್ನುವಂಥ ನಂಬಿಕೆ ಅವರಿಗೆ. ನಿಂತು ಬಿಟ್ಟರೆ ನಾನು ಸೋತೋಗ್ಬಿಡ್ತೀನಿ, ಬೇಡ ಬೇಡ ಅಂತ. ಅಲ್ಲಿ ಅರವಿಂದರ್ ಸಿಂಗ್ ಲವ್ಲಿ ಅಂತ ಇದ್ದಾರೆ, ಅಲ್ಲಿಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ದಿಲ್ಲಿಯ ಅಧ್ಯಕ್ಷರು. ಅವರು ಒಂದು ಹಠ ಹಿಡಿದಿದ್ರು, ಏನು, ನಾವು ಯಾವುದೇ ಕಾರಣಕ್ಕೂ ಈ ಆಮ್ ಆದ್ಮಿ ಪಕ್ಷದ ಜೊತೆ ನಾವು ಮೈತ್ರಿಯನ್ನು ಮಾಡ್ಕೋಬಾರ್ದು. ನಾವು ಬೆಳಗ್ಗೆ ಎದ್ರೆ ದಿಲ್ಲಿನಲ್ಲಿ ನಾನು ಅಜಯ್ ಮಾಕನ್ನು ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತೀವಿ, ನೀವು ದಿಲ್ಲಿಯಲ್ಲಿ ಹೋಗಿ ಅರವಿಂದ್ ಕೇಜ್ರಿವಾಲ್ ಪಕ್ಕಕ್ಕೆ ಕೂಡ್ಸ್ಕೊಂಡು ಇಂಡಿಯಾ ಕೂಟ ಇಂಡಿಯಾ ಕೂಟ ಅಂತೇಳಿ ಇಂಡಿಯಾ ಅಲಯನ್ಸ್ ಮಾಡ್ಕೊಂಡು ಕೂಡ್ತೀರಿ. ನಾವಿಲ್ಲಿ ಬೈತಾ ಇರ್ತೀವಿ, ನೀವು ನೋಡಿದ್ರೆ ಅಲ್ಲಿ ಅವ್ರ ಜೊತೆ ಪಕ್ಕದಲ್ಲಿ ಕೂಡ್ಸ್ಕೊಂಡು ನಾವು ನೀವು ಮಿತ್ರರು ಅಂತ ಹೇಳ್ತೀರಿ, ನಮಗಿಲ್ಲಿ ಅವಮಾನ ಆಗತ್ತೆ ದಿಲ್ಲಿಯಲ್ಲಿ ಅಂತಾರೆ. ಮೈತ್ರಿ ಮಾಡೋದೇ ಆದರೆ ನೀವು ಪಾರಮ್ಯವನ್ನು ಬೆರೀರಿ ಕಾಂಗ್ರೆಸ್ನವರು, 4 ಸ್ಥಾನ ನಮ್ಮದು, 3 ಸ್ಥಾನ ನಿಂದು ಅಂತ ಹೇಳಿ. ಯಾಕೆಂದರೆ ರಾಷ್ಟ್ರೀಯ ಮಟ್ಟದಲ್ಲಿ ಆತನಿಗೆ ಯಾವುದೇ ಅಸ್ತಿತ್ವ ಇಲ್ಲ ಅಂತ ಅರವಿಂದರ್ ಸಿಂಗ್ ಲವ್ಲಿ ಹೇಳ್ತಾರೆ. ಹೇಳಿದಂಥ ಸಂದರ್ಭದಲ್ಲಿ RahulGandhi ಒಪ್ಲಿಕ್ಕೆ ತಯಾರಾಗೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳಲಿಕ್ಕೆ ಸಿದ್ಧರಾಗ್ಬಿಡ್ತಾರೆ. ನಾವು 3 ಕ್ಷೇತ್ರ ಕಾಂಗ್ರೆಸ್ಗೆ, 4 ಕ್ಷೇತ್ರ ಆಮ್ ಆದ್ಮಿ ಪಕ್ಷಕ್ಕೆ ಅಂತ. ಅಂದರೆ ನಡು ಬಗ್ಗಿಸಿ ನಿಲ್ಲುವ ಕೆಲಸವನ್ನು ಮಾಡ್ತಾರೆ RahulGandhi. ಅವಾಗ ಅರವಿಂದರ್ ಸಿಂಗ್ ಲವ್ಲಿ ಹೇಳ್ತಾರೆ, ಯಾರು ಚುನಾವಣೆಗೆ ನಿಲ್ಬೇಕು ಅಂತ ಮಾಡಿದ್ರು ನಾನು ಈ ಸಲ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಯಾಕೆ? ಪಕ್ಷ ನಡು ಬಗ್ಗಿಸಿ ನಿಂತಿದೆ, ಇಂಥ ಪಕ್ಷದ ಜೊತೆ ನಾ ಯಾಕೆ ನಿಲ್ಬೇಕು ಅಂತ. ಒಬ್ಬ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷನ ಸ್ಥಿತಿಯೇ ಈ ರೀತಿ ನೈತಿಕ ಸ್ಥೈರ್ಯ ಉಡುಗಿ ಹೋಗಿದೆ ಅಂದರೆ ಪರಿಸ್ಥಿತಿ ಹೇಗಿದೆ ಆಲೋಚನೆಯನ್ನು ಮಾಡಿ. ಇನ್ನು ಅಜಯ್ ಮಾಕನ್ ದಿಲ್ಲಿಯ ಕಾಂಗ್ರೆಸ್ನಲ್ಲಿ ಭಾಳ ದೊಡ್ಡ ಮಟ್ಟದ ಲೀಡರ್ ಆಗಿದ್ದವರು, ಪ್ರತಿ ದಿವಸ ಬೆಳಗ್ಗೆ ಎದ್ರೆ ವಿರೋಧ ಪಕ್ಷದ ವಿರುದ್ಧ ಹೋರಾಟ ಈತಂದು. ಈತ ಕೂಡ ಚುನಾವಣೆ ನಿಲ್ಲಕ್ಕೆ ಸಿದ್ಧನಾಗೋದಿಲ್ಲ. ಕೊನೆ ಕರ್ನಾಟಕದಿಂದ ಆತನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಲಾಗುತ್ತೆ. ಇವ್ರ ಮಧ್ಯೆ ಗಂಡು ಅಂತಂದ್ರೆ ಯಾರಾದರೂ ಇದ್ದರೆ ಅದು AdhirRanjanChowdhary ರೀ. ಏನೇ ಹೇಳಿ, ಈತ ಉಪದ್ವ್ಯಾಪ ಮಾತಾಡ್ತಾನೆ, ಕಿರ್ಚಾಡ್ತಾನೆ, ಕೂಗು ಮಾರಿ ಬಾಯಿ ತೆಗೆದ್ರೆ ನರೇಂದ್ರ ಮೋದಿಯನ್ನು ಬೈತಾನೆ, ಎಲ್ಲ ನಿಜ. ಆದರೆ ಹೋರಾಟ ಮಾತ್ರ ನಿಲ್ಲಿಸೋದಿಲ್ಲ. ಹೇಗೆ ಅಂತ ಹೇಳ್ತೇನೆ ನೋಡಿ. ಈಗ RahulGandhiಯವರು ಮಮತಾ ಬೇಗಂ ಅವರು ಪಕ್ಕಕ್ಕೆ ಕೂಡಿಸ್ಕೊಂಡು ನಿರಂತರವಾಗಿ ಮೀಟಿಂಗ್ ಮಾಡೋರು. ಆದರೆ ಪಶ್ಚಿಮ ಬಂಗಾಳದಲ್ಲಿ AdhirRanjanChowdhary ಹೋಗಿ ಮಮತಾ ಬೇಗಂ ವಿರುದ್ಧ ಹೋರಾಟ ನಿರಂತರವಾಗಿ, ಯಾವುದೇ ಕಾರಣಕ್ಕೂ ಹೆಣ್ಮಗಳನ್ನ ಒಪ್ಪಬಾರ್ದು ನಾವು ಅಂತ. ಯಾಕೆಂದರೆ ನಾವು ಅಲ್ಲಿ ವಿರೋಧ ಪಕ್ಷ, ಕಾಂಗ್ರೆಸ್ಸು ಅಲ್ಲಿಯ ವಿರೋಧ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ. ಅಲ್ಲಿಂದ ಬಹರಾಂಪುರ ಕ್ಷೇತ್ರದಿಂದ ಇವರು ಚುನಾವಣೆ ನಿಲ್ಲೋದು.
ಇವತ್ತು ಯಾರೂ ಚುನಾವಣೆ ನಿಲ್ಲಲ್ಲ ಅನ್ನುವಂಥ ಸಂದರ್ಭದಲ್ಲಿ ಈ AdhirRanjanChowdhary ಬಹರಾಂಪುರ್ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆ ನಿಲ್ಲಕ್ಕೆ ಸಿದ್ಧರಾಗಿದ್ದಾರೆ. ಅವರೆದುರು TMC ಅವರು ಯೂಸುಫ್ ಪಠಾಣನ್ನು ಹಾಕಿದ್ದಾರೆ, ಕ್ರಿಕೆಟರ್ನ ಹಾಕಿದ್ರ ಪ್ರಕಾರ ಎಲ್ಲ ನಾನು ಚುನಾವಣೆ ನಿಲ್ತೀನಿ ಅಂತಾರೆ. ನಾನು ಹೇಳೋದು ಗುಣಕ್ಕೆ ಮತ್ಸರವಿಲ್ಲ ಅನ್ನೋದು ನಾವು ಒಪ್ಪಬೇಕು. ಒಬ್ಬ ಮನುಷ್ಯ ಹೋರಾಟ ಮಾಡುವ ಮನಸ್ಥಿತಿ ಇದೆ, ಅದು ಯಾವುದೋ ರಾಜ್ಯಸಭಾ ಸದಸ್ಯನಾಗಿ ಬಂದು ಕೂಡಲ್ಲ. ಮೋದಿಯವರು ಬೆಳಗ್ಗೆ ಎದ್ರೆ ವಾಗ್ದಾಳಿ ಮಾಡ್ತಿರ್ತಾನೆ, ಅದು ಬೇರೆ ವಿಚಾರ. ಆತನ ಪಕ್ಷಕ್ಕೆ ನಿಷ್ಠನಾಗಿರುವಂಥ ಮನುಷ್ಯ. ಈತನನ್ನು BJPಗೆ ತೊಗೋಬೇಕು ಅಂತ ಭಾಳ ಪ್ರಯತ್ನ ಮಾಡಿದರು. ಪಶ್ಚಿಮ ಬಂಗಾಳದಲ್ಲಿ ಈತನ ಇಳಿಸ್ಬಿಡೋಣ ಸರಿಯಾಗಿದ್ದಾನೆ ಅಂತ, ಅದ್ಯಾಕೋ ಸಮನ್ವಯ ಆಗಿಲ್ಲ ಅಂತ ಕಾಣುತ್ತೆ. ಈಗ ಚುನಾವಣೆ ನಿಲ್ಲಿಸಿದ್ದರಾಗಿ. ನಾನು ಹೇಳೋದು ಪಕ್ಷದಲ್ಲಿ ಅಟ್ಲೀಸ್ಟ್ ಹೋರಾಟ ಮಾಡೋ ಕೆಚ್ಚಿರಬೇಕು ಅಂತ. ಹೋರಾಟದ ಕೆಚ್ಚೆ ಇಲ್ಲದೆ ಹೋದರೆ ಹೇಗೆ? ಎಲ್ಲ ರಣಚೋಡಗಳಾಗ್ಬಿಟ್ರೆ ಹೆಂಗೆ? ರಣಾಂಗಣದಿಂದ ಓಡ್ ಹೋಗೋರು ಎಲ್ಲಾರಾಗ್ಬಿಟ್ರೆ ಹೆಂಗೆ? ಇದ್ರ ಮಧ್ಯೆ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ. ಏನು? ವರುಣ್ ಗಾಂಧಿ. ನೋಡಿ, ಈ ವರುಣ್ ಗಾಂಧಿಗೆ ಇದ್ದಂಥ ಆಸ್ತಿ ಅನ್ನೋ ತಾಯಿ ಮನೇಕಾ ಗಾಂಧಿ, ಗಾಂಧಿ ಅನ್ನುವಂಥ ಸರ್ನೇಮ್, ಸಂಜಯ್ ಗಾಂಧಿಯ ಮಗ. ಈತನಿಗೆ ಯಾವುದೇ ರೀತಿಯಾದಂಥ ವ್ಯಕ್ತಿತ್ವ ಇಲ್ಲ, ಈತ ಏನನ್ನೂ ಪ್ರೂವ್ ಮಾಡಿಲ್ಲ. ಮೂರು ಮೂರು ಬಾರಿ ಟಿಕೆಟ್ ಕೊಟ್ಟು ಈತನನ್ನು ಗೆಲ್ಸ್ಕೊಂಡ್ಬಂದಿದೆ ಭಾರತೀಯ ಜನತಾ ಪಕ್ಷ ಪಿಲಿಭಿತ್ನಿಂದ. ಹಾಗಿರುವಂಥ ಪಕ್ಷಕ್ಕೆ ಈತ ನಿಷ್ಠನಾಗೇ ಇರೋದಿಲ್ಲ. ಈತ ಏನು ಮಾಡ್ತಾನೆ? ಬೆಳಗ್ಗೆ ಎದ್ರೆ ಭಾರತೀಯ ಜನತಾ ಪಕ್ಷವನ್ನು ಬೈಯೋದು. ನೀನು ಪಕ್ಷದಲ್ಲಿ ಇರುವಂಥ ವಿಚಾರಧಾರೆಯ ಬಗ್ಗೆ, ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಬಗ್ಗೆ ಟೀಕೆ ಮಾಡಬಾರ್ದು ಅಂತ ನಾನು ಎಲ್ಲೂ ಹೇಳೋದಿಲ್ಲ. ನೀವೇನು ವಿದೂಷಕರಾಗೇ ಇರಬೇಕು, ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿನ ಹೊಗಳ್ಕೊಂಡು ಇರಬೇಕು ಅಂತ ಏನಲ್ಲ. ಆದರೆ ನೀವು ಮಾಡುವಂಥ ವಾಗ್ದಾಳಿಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು. ಪಕ್ಷದ ವೇದಿಕೆಯಲ್ಲಿ ಕೂತ್ಕೊಂಡು ಸಭೆ ನಡೆದಾಗ ಹೇಳ್ಬೇಕು, ನೀವು ಇದು ಮಾಡಿದ ಸರಿ ಇಲ್ಲ, ಇದು ಸರಿ, ಮತ್ತು ತಾರ್ಕಿಕವಾಗಿ ಮಾತಾಡಬೇಕು. ರೈತರ ಹೋರಾಟ ಏನಿದೆ ಅಂತ ಈತ ರೈತರ ಹೋರಾಟದ ಪರವಾಗಿ ನಿಂತ್ಬಿಟ್ರು. ನರೇಂದ್ರ ಮೋದಿ ಸರಿಯಾಗಿ ಇದನ್ನು ಕ್ರಮ ಕೈಗೊಳ್ತಾ ಇಲ್ಲ. ಅಲ್ಲ, ನೀವು ಅದೇ ಪಕ್ಷದಲ್ಲಿದ್ದೀರಿ, ಅದೇ ಪಕ್ಷದಿಂದ ಲೋಕಸಭಾ ಸದಸ್ಯರಾಗಿ ಹೋಗಿದ್ದೀರಿ, ನಿಮ್ಮ ಕಾರ್ಯಕಾಲ ಇನ್ನೂ ಇದೆ, ನಿಮಗೆ ಪಕ್ಷದ ನಿಷ್ಠೆನೇ ಇಲ್ಲ. ಒಂದು ವೇಳೆ ನರೇಂದ್ರ ಮೋದಿ ಅವರ ಸಿದ್ಧಾಂತ ಅಥವಾ ವಿಚಾರಧಾರೆ ಅವ್ರು ಮಾಡ್ತಾ ಇರುವಂಥ ಕೆಲಸ ಸರಿ ಇಲ್ಲ ಅಂದರೆ ಕೂತ್ಕೊಂಡು ಮಾತಾಡ್ಬೋದು. ಲೋಕಸಭಾ ಸದಸ್ಯರು ಪ್ರಧಾನಮಂತ್ರಿನ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ವಾ? ಖಂಡಿತ ಸಾಧ್ಯ ಆಗತ್ತೆ. ಆದರೆ ಈ ಮನುಷ್ಯ ನಿರಂತರವಾಗಿ ಕಳೆದ ಬಾರಿಯಿಂದ ಒಂದು 3 ವರ್ಷದಿಂದ ನಿರಂತರವಾಗಿ ವಾಗ್ದಾಳಿ ಮಾಡೋದು ನರೇಂದ್ರ ಮೋದಿ ಅವ್ರನ್ನ. ಈ ಬಾರಿ ಮೊದಲೇ ಹಂತದಲ್ಲಿ ಚುನಾವಣೆ ಇದೆ ಫಿಲಿಬಿತ್ತಲ್ಲಿ, ಹೋದ ಸಲ ಮೂರನೇ ಹಂತದಲ್ಲಿ ಚುನಾವಣೆ ಆಯ್ತಲ್ಲಿ. ಈ ಬಾರಿ ಮೊದಲೇ ಹಂತ ಏಪ್ರಿಲ್ 19ಕ್ಕೆ ಚುನಾವಣೆ ನಡೀತಾ ಇರೋದು. ಇನ್ನೂ ನಾಮಪತ್ರ ಸಲ್ಲಿಸಲಿಕ್ಕೆ ಭಾರತೀಯ ಜನತಾ ಪಕ್ಷ ಈತನಿಗೆ ಟಿಕೆಟ್ ಕೊಟ್ಟಿಲ್ಲ. ಕೊನೆಗೆ ಈತ ಸ್ವತಂತ್ರ ಅಭ್ಯರ್ಥಿ ಆಗಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸಮಾಜವಾದಿ ಪಕ್ಷದಿಂದ ಟಿಕೆಟ್ ತಗೋಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು, ಅಲ್ಲಿ ಸಿಗಲಿಲ್ಲ. ಅಲ್ಲಿ ಏನಾಗಿದೆ ಸಮಸ್ಯೆ ಅಂದರೆ, ಈತನಿಗೆ ಮುಸಲ್ಮಾನರು ಈಗ ಮತ ಹಾಕೋದಿಲ್ಲ. ಫಿಲಿಬಿತ್ನಲ್ಲಿ ಏನಾಗಿದೆ, ಅಲ್ಲಿ BSPಯಿಂದ ಅನೀಸ್ ಅಹ್ಮದ್ ಖಾನ್ ಅಂತ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಹೀಗಾಗಿ ಆತ ಮುಸಲ್ಮಾನರ ಮತಗಳನ್ನ ಸೆಳಿತಾನೆ. BJP ಬಿಟ್ಟು ಹೊರಗಡೆ ಬಂದು ಬೇರೆ ಧ್ರುವೀಕರಣ ಮಾಡೋಣ ಮತ್ತದ್ದು ಅಂದರೆ ಈತ ಧ್ರುವೀಕರಣ ಮಾಡಲಿಕ್ಕಾಗಲ್ಲ. ಕೇವಲ ಹೆಸರಿನಿಂದ ಮಾತ್ರ ಗೆಲ್ತೀನಿ ಅಂತ ಹೋಗುವಂಥವ್ರಿಗೆ ಹೇಗೆ ಭ್ರಮ ನಿರಸನ ಆಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ಇನ್ನೊಂದು ಹೊಸ ಸುದ್ದಿ, ಭಾಳ ತಾಜಾ ಸುದ್ದಿ ಏನಪ್ಪ ಅಂತಂದರೆ, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವಿಷಯವನ್ನು ವಿಚಾರಣೆಗೆ ಎತ್ಕೊಂಡಿದೆ. ನಾಳೆಯಿಂದ ವಿಚಾರಣೆ ಶುರುವಾಗತ್ತೆ. ಆನರೇಬಲ್ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು ವಿಷಯವನ್ನು ಎತ್ಕೊಂಡಿದ್ದಾರೆ. ಏನಪ್ಪ ಅಂದರೆ, ಯಾವ AshwiniUpadhyay ಒಂದು ಕೇಸ್ ಹಾಕಿದ್ರು. ನಾನು ಈ ಹಿಂದೆ ಇದ್ರ ಬಗ್ಗೆ ಮಾತಾಡಿದ್ದೆ. ಏನಂದರೆ, ಈ ಚುನಾವಣಾ ಸಂದರ್ಭದಲ್ಲಿ ಪ್ರಣಾಳಿಕೆಯ ಮೂಲಕ ಜನರಿಗೆ ಬಿಟ್ಟಿ ಭಾಗ್ಯ ಒದಗಿಸುವಂಥದ್ದು ಏನಿದೆಯಲ್ಲ, ಇದನ್ನು ಉಚಿತ ಕೊಡ್ತೀನಿ, ಅದು ಸಾಲ ಮನ್ನಾ ಮಾಡ್ತೀನಿ, ಪ್ರತಿ ತಿಂಗಳು 1000 ರೂಪಾಯಿ ಕೊಡ್ತೀನಿ, ವರ್ಷಕ್ಕೆ ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇನು RahulGandhi ಥರದವರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಲ್ಲ, ಇದು ಭ್ರಷ್ಟಾಚಾರದ ಇನ್ನೊಂದು ಸ್ವರೂಪ. ಇದು ಚುನಾವಣೆಯಲ್ಲಿ ಈ ರೀತಿ ಬಿಟ್ಟಿ ಭಾಗ್ಯಗಳನ್ನು ಘೋಷಿಸಬಾರ್ದು ಅಂತ ನೀವು ಚುನಾವಣಾ ಆಯೋಗಕ್ಕೆ ನಿರ್ದೇಶಿಸಿ ಅಂತ ಸುಪ್ರೀಂ ಕೋರ್ಟಿಗೆ ಒಂದು ಕೇಸ್ ಹಾಕಿದ್ರು ಇವರು. ಯಾವಾಗ 6 ತಿಂಗಳು 4-5 ತಿಂಗಳ ಹಿಂದೆ ನಡೆದಂಥ ವಿದ್ಯಮಾನ ಇದು. ಯಾವಾಗ ಕರ್ನಾಟಕದ ಚುನಾವಣೆ ನಡೀತಲ್ಲ ಆ ಸಂದರ್ಭದಲ್ಲಿ ಹಾಕಿದ ಕೇಸು. ಈತನಿಗೆ PIL lawyer ಅಂತಲೇ ಹೆಸರು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಕೇಸ್ ಹಾಕೋದ್ರಲ್ಲೇ ಎಕ್ಸ್ಪರ್ಟ್ AshwiniUpadhyay. ಇವ್ರಿಗೆ ಎಷ್ಟೋ ಬಾರಿ ದಂಡ ಹಾಕಿಬಿಟ್ಟಿದೆ ಸುಪ್ರೀಂ ಕೋರ್ಟ್, ನೀನು ಇಲ್ಲಿಲ್ಲದ ಕೇಸ್ ತೊಗೊಂಬರ್ತೀಯ, ನೀನು ನಮ್ಮ ಕೋರ್ಟಿನ ಸಮಯವನ್ನು ವ್ಯರ್ಥ ಮಾಡ್ತೀಯ ಅಂತ. ಆ್ಯಕ್ಚುಲಿ ಆ ಮನುಷ್ಯ ಅತ್ಯಂತ ತಾತ್ವಿಕವಾಗಿ ಆಲೋಚನೆ ಮಾಡುವಂಥ ಮನುಷ್ಯ, ರಾಷ್ಟ್ರಭಕ್ತ, ಮಾತಾಡಂಗೇ ಇಲ್ಲ ಅದ್ರ ಬಗ್ಗೆ, ಭಾಳ ಕರಾರುವಕ್ಕಾಗಿ ವಿಷಯವನ್ನು ಮಂಡನೆ ಮಾಡಬಲ್ಲಂಥ ಮನುಷ್ಯ. ಈತನ ಕೇಸನ್ನು ಈಗ ಸುಪ್ರೀಂ ಕೋರ್ಟ್ ಎತ್ಕೊಂಡಿದೆ. ಇದ್ರ ಕುರಿತು ವಿಚಾರಣೆ ನಡೆಯುತ್ತೆ. ಈ ವಿಚಾರಣೆ ಬೇಗ ನಡಿಬೇಕು. ಯಾಕೆಂದ್ರೆ ಈಗಾಗಲೇ ತಮಿಳುನಾಡಿನವರು ಇಂಡಿಯಾ ಅಲಯನ್ಸ್ನ ಪರವಾಗಿ ಒಂದಷ್ಟು ಘೋಷಣೆಗಳನ್ನು ಮಾಡಿದ್ದಾರೆ. ಏನು ಘೋಷಣೆ? ಕರ್ನಾಟಕದಲ್ಲಿ ಮೇಕೆದಾಟು ಅಣೆಕಟ್ಟು ಮಾಡಲಿಕ್ಕೆ ನಾವು ಬಿಡೋದಿಲ್ಲ, ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ನಾವು ಎರಡನೇ ಅತಿ ದೊಡ್ಡ ಪಕ್ಷ, ಭಾರತ ಕಾಂಗ್ರೆಸ್ ಬಿಟ್ಟರೆ ಅತಿ ದೊಡ್ಡ ಪಕ್ಷ ಇಂಡಿಯಾ ಅಲಯನ್ಸಲ್ಲಿ, ನಾವು ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಯೋಜನೆ ಆಗಲಿಕ್ಕೆ ಕರ್ನಾಟಕದಲ್ಲಿ ಆಗಲಿಕ್ಕೆ ಬಿಡೋದಿಲ್ಲ, ತಮಿಳುನಾಡಿಗೆ ಜಸ್ಟಿಸ್ ಕೊಡ್ತೀವಿ ಅಂತ ಈ ಮನುಷ್ಯ ಈಗ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ MK Stalin DMKದಿಂದ. ಇನ್ನೂ ಏನೇನು ಹೇಳ್ತಾರೆ ಅದಕ್ಕೆ ಹೇಳ್ಬೇಕು ನೀವು. CAA ಈಗೇನು ಮಾಡಿದಾರಲ್ಲ, ಇಂಪ್ಲಿಮೆಂಟ್ ಆಗಿ ಹೋಗಿದೆ ಕರ್ನಾಟಕ, ಭಾರತ ದೇಶದಲ್ಲಿ. ಯಾರ್ಯಾರು ಪಾಪ ಬೇರೆ ದೇಶದಿಂದ ವಲಸೆ ಬಂದು ಡಿಸೆಂಬರ್ 31, 2014ರಿಂದ ಈಚೆಗೆ ಅವು ಹಿಂದೆ ಬಂದವರು ಎಲ್ಲ ಬಂದು ಈಗ ಪೌರತ್ವವನ್ನು ಪಡಿತಾ ಇದ್ದಾರೆ, ಅದನ್ನು ರದ್ದು ಮಾಡ್ತೀವಿ ಅಂತ ಇವ್ರದ್ದು ಪ್ರಣಾಳಿಕೆಯಲ್ಲಿ ಹೆಂಗಿದೆ ನೋಡಿ. ತಿಂಗಳಿಗೆ 1,000 ರೂಪಾಯಿ ಮಹಿಳೆಯರು ಕೊಡ್ತಾರೆ. ಯಾವ ಕಾರಣಕ್ಕೆ ಕೊಡ್ತಾ ಇದ್ದಾರೆ ತಿಂಗಳಿಗೆ 1,000 ರೂಪಾಯಿ? ಏನರ್ಥ? ಏನು ಮಾನದಂಡ? ಏನು ಸಂಬಂಧ ಇಲ್ಲ. 500 ರೂಪಾಯಿಗೆ ಸಿಲಿಂಡರ್ ಕೊಡ್ತೀವಿ. ಆಮೇಲೆ ಎಲ್ಲ ಇಡೀ ದೇಶದಲ್ಲಿರುವಂಥ ಎಲ್ಲ ಹೈವೇಗಳು ಫ್ರೀ ಹೈವೇ ಮಾಡಿಬಿಡ್ತೀವಿ, ಅಂದರೆ ಎಲ್ಲಿಯೂ ಟೋಲೇ ಕಲೆಕ್ಟ್ ಮಾಡಲ್ಲಂತೆ. ಸ್ವಾಮಿ, ಎಲ್ಲವನ್ನೂ ನೀವು ಧರ್ಮಛತ್ರ ಮಾಡಿಬಿಟ್ರೆ ನಾಳೆ ಅಭಿವೃದ್ಧಿ ಯೋಜನೆ ಮಾಡೋದು ಹೆಂಗೆ? ಇದನ್ನು ಯಾರೂ ಪ್ರಶ್ನೆ ಮಾಡೋರು ಇಲ್ವೇ ಇಲ್ಲ. ಈ ರೀತಿಯಾದಂಥ ಪರಂಪರೆಯನ್ನು ಹುಟ್ಟುಹಾಕಿದ್ದು ಫಸ್ಟು ArvindKejriwal. ಬಿಟ್ಟಿ ಭಾಗ್ಯದ ನೇತಾರ ಪಿತಾಮಹ ಯಾರಾದರೂ ಇದ್ದರೆ ಅದು ArvindKejriwal. ಅರವಿಂದ್ ಕೇಜ್ರಿವಾಲಿಂದ ಈ ರೀತಿ ಬಿಟ್ಟಿ ಭಾಗ್ಯ ಶುರುವಾಗಿದ್ದು 2013ರಿಂದ ಈಚೆಗೆ. ಈಗ ಅದನ್ನು ಎಲ್ಲರೂ ಬಂಡವಾಳ ಮಾಡ್ಕೊಂಡಿದ್ದಾರೆ. ಕರ್ನಾಟಕ ಅದನ್ನೇ ಮಾಡಿಕೊಂಡು ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆ ಗೆದ್ದಿದೆ. ಅದರ ಮುಂದುವರೆದ ಭಾಗವಾಗಿ ತಮಿಳುನಾಡು ಈಗ ನೀಟ್ ಎಕ್ಸಾಮೇ ಇರಲ್ಲ ಇನ್ಮೇಲೆ ಅಂತ ಹೇಳ್ತದೆ ನೋಡ್ರಿ ಹೆಂಗೆ. ವೈದ್ಯಕೀಯ ಇದಕ್ಕೆ ನೀಟ್ ಎಕ್ಸಾಮೇ ಇರೋದಿಲ್ಲ. ಈ ರೀತಿ ಅಂತ ಬಾಯಿಗೆ ಬಂದ ಹಾಗೆ ಆಶ್ವಾಸನೆಗಳನ್ನು ಕೊಡೋದಕ್ಕೆ ಒಂದು ತಹಬಂದಿ ಮಾಡುವಂಥ, ಅದಕ್ಕೊಂದು ಮಾರ್ಗಸೂಚಿ ಮಾಡುವಂಥ ಒಂದು ವಿಚಾರಣೆ ನಡಿಬೇಕು ಅಂತ ಈ ವಕೀಲರು ಹೇಳಿದರು. ಅದನ್ನು ಈಗ ಸುಪ್ರೀಂ ಕೋರ್ಟು ಎತ್ಕೊಂಡಿದೆ. ನಾಳೆಯಿಂದ ವಿಚಾರಣೆ ಶುರುವಾಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.